ಗುರುದೇವ ಮಹೇಶ್ವರ, ಜಗದ್ಗುರು ಘನಲಿಂಗ ರುದ್ರಮುನಿ ಪ್ರಸನ್ನ. ನಾನು ಗುರುಗಳ ಪ ಪಾದಕ್ಕೆ ನನ್ನ ಹಣೆ ತಟ್ಟಿಸ್ತಾ, ಆ್ಯಕ್ಚುಲಿ ಗುರುಗಳಿಗೆ ನಾ ಸಣ್ಣಗಿಂದ ಸ- ನೋಡ್ತೀನಿ. I mean, ಅವ್ರ ಸ್ಯಾಕ್ರಿಫೈಸ್ ಮುಂದೆ ನಮ್ದು ಏನೂ ಇಲ್ಲ, ನಾವೆಲ್ಲ ಮಾಡೋದು ಏನೂ ಇಲ್ಲ. ನಾ ಸಣ್ಣ ಇದ್ದಾಗಿಂದ ನೋಡ್ತೀನಿ, ಗುರುಗಳು ಗುಲ್ಬರ್ಗ ಸ್ಕೂಲಿಗೆ ಹೋಗ್ತಿದ್ರು.
ಇಲ್ಲ ಇಲ್ಲ.
ಅವ್ರಿಗೆ ನೋಡಿದಾಗ ಅನಿಸ್ತು ಅವ್ರದ್ದು ಸ್ಯಾಕ್ರಿಫೈಸ್ ಎಷ್ಟದ ಅಂತ. ಎಲ್ಲ ಬಿಟ್ಕೊಟ್ಟು ಈ ಥರ ಜನರ ಸೇವಾ ಮಾಡ್ತಾರಲ್ಲ, ಅದು ಭಾಳ ದೊಡ್ಡ ಸ್ಯಾಕ್ರಿಫೈಸ್ ಅದು. ನಾವೆಲ್ಲ ಸಂಬಳ ಸಲುವಾಗಿ ಕೆಲಸ ಕೆಲಸ ಮಾಡ್ತೀವಿ.
ಇಲ್ಲ ಇಲ್ಲ.
ನಾನು ಇವಾಗ ಸಣ್ಣವಿದ್ದಾಗ ನೋಡಿ, ಈಗ ಬಂದು ನಿಮಗೆ ನೋಡೋಣ, ನಂಗೆ ಭಾಳ ಫೀಲ್ ಆಯ್ತು. ನಾವೆಲ್ಲ ಸಂಸಾರಿಗಳು, ನಮ್ಮ ಹೆಂಡತಿ ಮಕ್ಕಳ ಸಲುವಾಗಿ ನಾವು ದುಡಿತೀವಿ.
ಖರೇನೆ ಅದ ಮತ್ತು ಅವ್ರ ಅನ್ನೋದು ಮಾತು ಕರೆ.
ನಿಮ್ಮ ಸಭಾ ಸೇವೆ ಮುಂದೆ ನಮ್ದು ಏನೂ ಇಲ್ಲ.
ಇದೇ ಮಾತು ಕರೆಕ್ಟ್.
ಸತ್ಯವಾದ ಮಾತು. ಇಲ್ಲ ಇಲ್ಲ.
ಭಾಳ ಸಮೀಪದಿಂದ ನೋಡಿ, ನಾವು ಸಣ್ಣವರಿದ್ದಾಗೇನು ನೋಡಿ.
ಇಲ್ಲ ಇಲ್ಲ. ಅದೇ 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 ಗುಡ್.
ಶ್ರಾವಣ ಮಾಸದ ಇಂದು ವಿಶೇಷ ದಿನ, ಪ್ರಾರಂಭವಾಗುವಂಥ ದಿನ. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಅಪ್ಪಾಜಿಯವರು ನಮ್ಮೆಲ್ಲರಿಗೂ ಕರೆದಿದ್ದಾರೆ. ಮತ್ತು ಒಂದು ಒಳ್ಳೆಯ ಕಾರ್ಯಕ್ರಮ ಯಾವ ರೀತಿ ಮಾಡಬೇಕು, ನಮ್ಮ ಒಳ್ಳೆಯ ಸಂಸ್ಕಾರ, ಒಳ್ಳೆಯ ನಡೆ ನುಡಿ, ಶ್ರಾವಣ ಮಾಸದ ನಿಮಿತ್ತವಾಗಿ ಜನರಿಗೊಂದು ಮೂವತ್ತು ದಿವಸಗಳ ಒಂದು ಒಳ್ಳೆಯ ಕಾರ್ಯಕ್ರಮ ನೆರವೇರಿಸ್ಬೇಕಂತ ಅಪ್ಪಾಜಿಯವರ ಆಶೀರ್ವಾದ ಇದೆ, ಒಂದು ಆಲೋಚನೆ ಇದೆ. ಸುಮಾರು ವರ್ಷಗಳಿಂದ ಅಪ್ಪಾಜಿ ನಡ್ಸ್ಕೊಂಡು ಬರ್ ಬಂದಿದ್ದಾರೆ. ಬಟ್ ನನಗೇನು ಖುಷಿಯಪ್ಪ ಅಂದರೆ, ನಾನು ಎರಡು ಸಾವಿರದ ಹದಿನಾರರಿಂದ ಅಪ್ಪಾಜಿ ನೋಡ್ತಾ ಇದ್ದೀನಿ ನಿಮಗೆ. ನಾನು ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಕಾಲೇಜ್ ಓಪನ್ ಮಾಡಿದ್ದೀನಿ. ನಾನು ಇಲ್ಲಿವರೆಗೂ ಅಪ್ಪಾಜಿ ಕೂಡ ಯಾವ ಕಾರ್ಯಕ್ರಮ ಮಾಡಿ ಯಾವುದೂ ಕಾರ್ಯಕ್ರಮ ಮಾಡಿಲ್ಲ. ಅಣ್ಣಾಜಿಯವ್ರು ಹೇಳಿದರು, ಭಾಳ ಖುಷಿ ಆಯ್ತು ನನಗೆ. ನಾನು ಕೆಲವೊಂದು ಸಲ ಏನು ಮಾಡಿದ್ದೀನಪ್ಪ ಅಂದರೆ, ಅಪ್ಪಾಜಿಯವ್ರ ಒಂದು ಇನ್ಸ್ಪಿರೇಷನ್ ಹಿಂದೆ ನಾನು ಕೆಲಸ ಮಾಡಬೇಕು, ಸಮಾಜ ಸೇವೆ ಮಾಡಬೇಕು, ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕು ಎಂಬುದು ಆಸೆ ಇದೆ. ಹಾಗಾಗಿ ನನಗೆ ಯಾರಾದರೂ ಪ್ರೇರಣೆ ಇದ್ದಾರೆ, ಗುರುಗಳಿದ್ದಾರೆಪ್ಪ ಅಂದರೆ ಫಸ್ಟ್ ಮೊದಲನೇದಾಗಿ ನಮ್ಮ ನಮ್ಮ ಅಪ್ಪಾಜಿಯವರು. ಯಾಕಂದರೆ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು, ಹಿರಿಯರನ್ನು, ಮಠಾಧೀಶರನ್ನು ನೋಡಿದ್ದೀನಿ. ಬಟ್ ಇಷ್ಟು ಹತ್ತಿರ ಕರೆದು ಮಾರ್ಗದರ್ಶನ ಕೊಟ್ಟು ಒಳ್ಳೆ ರೀತಿಯಿಂದ ನಡೆ ನುಡಿ ನಿಮ್ಮಿಂದ ನಾವಿದ್ದೀವಿ. ಯಾವುದೇ ರೀತಿ ಯಾವುದೇ ರೀತಿ ದುಡ್ಡು ಹಣ ಏನೂ ಇಲ್ಲದೇನೆ ಇಂಥ ಒಂದು ಒಳ್ಳೆ ಭಕ್ತಿಲಿಂದ ನಡ್ಸ್ಕೊಂಡು ಹೋಗ್ತಾರ ಅಂತ ಅಪ್ಪಾಜಿ ಜೊತೆ ನಾವಿರ್ತೀವಿ. ಮತ್ತು ನನ್ನಂಥ ಒಂದು ಯುವಕರಿಗೆ, ತುಂಬ ಯುವಕರಿಗೆ ಅಪ್ಪಾಜಿಯವರು ಮಾರ್ಗದರ್ಶನ ಆಗಿದ್ದಾರೆ. ಅವರು ಇದೇ ಥರ ನಮ್ಮಂಥ ಯುವಕರಿಗೆ ಮಾರ್ಗದರ್ಶನ ಆಗಲಿ, ಇನ್ನೂ ಎತ್ತರಕ್ಕೆ ಮಠ ಬೆಳೀಲಿ. ನಾವು ನೀವೆಲ್ಲ ಸೇರಿ ಕೈ ಜೋಡಿಸಿ ಒಂದು ಒಳ್ಳೆ ಬಸವ ಕಲ್ಯಾಣದ ಒಳ್ಳೆ ಮಠಗಳನ್ನು ಮಾಡೋಣ. ಮತ್ತು ಎಲ್ಲ ಮನೆ ಮನೆ, ಎಲ್ಲ ಹಿಂದೂ ಧರ್ಮದ ಏನು ನಾವು ಮನೆ ಮನೆ ವ್ಯಕ್ತಿ ವ್ಯಕ್ತಿಗಳಿದ್ದೀವಿ. ಪ್ರತಿಯೊಬ್ಬರು ಮನೆಯಲ್ಲಿ ವ್ಯಕ್ತಿಗಳ ಅಥವಾ ಮಕ್ಕಳಿಗಾಗಿ ನಮ್ಮದೇ ಆದಂಥ ಒಂದು ಕೆಲವೊಂದು ಸಂಸ್ಕಾರ ಇದೆ. ಆ ಸಂಸ್ಕಾರವನ್ನು ಕಲಿಸೋಣ. ಮಠ ಅಂದ್ರೇನು, ಅಪ್ಪಾಜಿ ಅಂದ್ರೇನು, ಇವೆಲ್ಲ ನಮ್ಮ ಮಕ್ಕಳಿಗಾಗಿ ನಮ್ಮ ಜನರಿಗಾಗಿ ಬಿತ್ತೋಣ. ನಾನು ಚಿಕ್ಕವನಿದ್ದೀನಿ, ಏನಾದರೂ ಅಪ್ಪು ತಪ್ಪು ಮಾತಾಡಿದ್ರೆ ಕೂಡ ಕ್ಷಮೆ ಇರಲಿ. ಅಪ್ಪಾಜಿ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ. ಅಣ್ಣಾಜಿಯವರು ಬಹಳ ಕಷ್ಟ ಅದ, ಅವರು ನಾನು ನೋಡಿದ್ದೀನಿ. ನಮ್ಮ ಮಮ್ಮಿಯವರು ಕಂಡಕ್ಟರ್ ಇದ್ದರು ಸುಮಾರು ಎರಡು ಮೂರು ವರ್ಷ ಹಿಂದೆ. ಆ, ಮಮ್ಮಿ ಲೀವ್ ಇತ್ತು, ಲೀವ್ ಇದ್ದಾಗ ಮೆಡಿಕಲ್ ಸರ್ಟಿಫಿಕೇಟ್ ಬೇಕಾಗಿತ್ತು. ಆ ಟೈಮಿಗೆಲ್ಲ ನೋಡಿದಾಗ ಅಣ್ಣವರು ಹತ್ರ ಹೋದಾಗ ತುಂಬ ಹೆಲ್ಪ್ ಮಾಡ್ತಾರೆ. ಯಾವ್ದು ಯಾವುದೇ ಕಾರಣಕ್ಕೂ ಅಣ್ಣಾಜಿಯವರು ಒಟ್ಟ ಸತಾಸಿಲ್ಲ, ಇಲ್ಲಿವರೆಗೂ ಸತಾಸಿಲ್ಲ, ನಮಗೆ ಅಂತಲ್ಲ ಯಾರಿಗೂ ಸತಾಸಿಲ್ಲ, ಮತ್ತು ಯಾರಿಗೂ ಕೂಡ ಹಿಂಗೆ ಬೇರೆ ನಮ್ಮ ನೋಡಲ್ಲ ಅಂತ ಒಳ್ಳೆಯವರು. ಇವತ್ತು ಅಧಿಕಾರವನ್ನು ಸ್ವೀಕರಿಸಿದ್ದಾರೆ ತಾಲೂಕಾ ವೈದ್ಯಾಧಿಕಾರಿಗಳಾಗಿ. ಬಹಳ ಖುಷಿ ಅದ ಅಣ್ಣ. ನೀವು ನಿಮ್ಮ ಜೊತೆ ನಾವಿರ್ತೀವಿ, ಒಳ್ಳೆ ರೀತಿಯಿಂದ ಬೆಳೀರಿ, ಅಪ್ಪಾಜಿ ಜೊತೆ ನಾವಿರ್ತೀವಿ, ಮಠದ ಜೊತೆ ನಾನು ಇರ್ತೇನೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.